ನಮಸ್ಕಾರ, ನನ್ನ ಹೆಸರು ರಕ್ಷಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೆರಡು, ಕೆಲವು ವಿದ್ಯುತ್ ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಚಟುವಟಿಕೆ ಹನ್ನೆರಡು ಪಾಯಿಂಟ್ ನಾಲ್ಕು, ಸರಳ ವಿದ್ಯುತ್ ದರ್ ಸರಳ ವಿದ್ಯುತ್ ದರ್ಶಕ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಉಲ್ಲನ್ ಬಟ್ಟೆ, ಪ್ಲಾಸ್ಟಿಕ್ ಪೈಪ್, ಗಾಜಿನ ಬಾಟಲ್, ತಾಮ್ರದ ತಂತಿ, ವೃತ್ತಾಕಾರದ ರೋಡ್. ಈಗ ನಾವು ಉಲ್ಲನ್ ಉಲ್ಲನಿನ ಬಟ್ಟೆಗೆ ಪೈಪನ್ನು ತೆಗೆದುಕೊಂಡು ಒಂದೇ ದಿಕ್ಕಿನಲ್ಲಿ ಉಜ್ಜೋಣ. ನಂತರ ಗಮನಿಸಿ, ಇಲ್ಲಿ ವಿಕರ್ಷಿಸುತ್ತಿದ್ದಾವೆ. ಇವು ಏಕೆ ವಿಕರ್ಷಿಸುತ್ತಿದ್ದಾವೆ ಎಂದರೆ ಇವು ಸಜಾ ಸಜಾತಿಯ ಆವೇಶಗಳು. ಧನ್ಯವಾದಗಳು.